Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತು ನಮ್ಮ ಮನೇಲಿ shravanashanivaara ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಮನೇಲಿ ನಮ್ಮ ಮನೆ ದೇವ್ರನ್ನ ಕರೆಸಿ ಅದಕ್ಕೆ ಕೋಳಿ ಆ, ಮಾಡಿ ದೇವರಿಗೆ ಎಡೆ ಇಡ್ತೀವಿ. ಅದ್ರ ಹಬ್ಬ ಮಾಡ್ತಾ ಇದ್ದೀವಿ ನಾವು. ಸೊ ಅದ್ರದ್ದು ವ್ಲಾಗ್ ಮಾಡೋಣ ಅಂತ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ.
ಸೊ ನಮ್ಮಮ್ಮ ಈಗ ದೇವ್ರಿಗೆ ಎಡೆ ಇಡಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ ಈ ಪ್ಲೇಸ್ನ. ನಾವಿಲ್ಲೇ ಅಡುಗೆ ಮನೇಲೆ ಸೈಡಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ಟು ಇಲ್ಲೇ ಕೆಳಗೆ ದೇವ್ರನ್ನ ಇಟ್ಟು ಆ, ಪೂಜೆ ಮಾಡಿ ಅದಕ್ಕೆ ದೇವ್ರಿಗೆ ಎಡೆ ಇಡ್ತೀವಿ. ಸೊ ನಮ್ಮ ಕಡೆ ಹೇಗೆ ಅಂದರೆ ಕೆಲವ್ರ ಮನೇಲಿ ಶಂಖ ಮ ಜಾಗಟೆ ಇಟ್ಕೊಂಡಿರ್ತಾರೆ. ಸೊ ನಾವು ಅವರಿಗೆ ನಾವು ಹಬ್ಬ ಮಾಡ್ತಿದ್ದೀವಿ ಈ ಶನಿವಾರ ಅಂತ ಹೇಳಿದಾಗ ಅವರು ಶಂಖ ಜಾಗಟೆ ಹಾಗೂ ಆಂಜನೇಯ ದೇವ್ರನ್ನ ತಗೊಂಬರ್ತಾರೆ ನಮ್ಮ ಮನೆಗೆ. ಸೊ ಹಾಗಾಗಿ ಇಡೀ ನಮ್ಮ ಮನೆತನದಲ್ಲಿ ಯಾರ್ಯಾರು ಯಾವ ಶನಿವಾರ ದೇವ್ರಿಗೆ ಎಡೆ ಇಡ್ತಾರೆ ಅಂತ ಮುಂಚೆನೆ ಹೇಳಿದ್ರೆ ಇವರು ಅವ್ರು ಅದನ್ನ ಪ್ಲಾನ್ ಮಾಡಿಕೊಂಡು ದೇವ್ರನ್ನ ತಗೊಂಡೋಗಕ್ಕೆ ಅವ್ರಿಗೂ ಈಸಿ ಆಗುತ್ತೆ. ಸೊ ಈಗ ನೀವು ನೋಡ್ಬೋದು, ಇವರೇ ನಮ್ಮ ಮನೆಗೆ ದೇವ್ರನ್ನ ತಗೊಬಂದಿದ್ದು. ಇವರು ನಮ್ಮ ನೆಂಟರು ಕೂಡ, ತುಂಬ ಹತ್ರದ್ದೇ ನೆಂಟರು. ಸೊ ಇವ್ರ ಮನೇಲೆ ಮುಂಚೆ ದೇವ್ರನ್ನ ಇಟ್ಟಿದ್ವಿ ಕೂಡ, ಈಗ ಅದನ್ನ ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ಇಟ್ಟಿದ್ದೀವಿ. ಸೊ ನಮ್ಮ ಮನೇಲಿ ಏನೇ ಈ ಥರ ಪೂಜೆ ಆದರೂ ಇವರೇ ತಗೊಂಬರೋದು ದೇವ್ರನ್ನ. ಇವರೇ ಮೇನ್ ಪೂಜೆ ಎಲ್ಲದನ್ನು ಮಾಡ್ಕೊಡೋದು ಕೂಡ ನಮಗೆ. ಸೊ ಈಗ ನೀವು ನೋಡ್ಬೋದು ದೇವ್ರನ್ನ ಇಡ್ತಾ ಇದ್ದಾರೆ. ಸೊ ಅಕ್ಕಿನ ಇಟ್ಟು ಕಳ್ಸದ ಥರ ಮಾಡಿ ಅಕ್ಕಿ ಇಟ್ಟು ಆಂಜನೇಯನ ಇಟ್ಟು ಶಂಖ ಜಾಗಟೆನ್ ಕೂಡ ಇಡ್ತಾರೆ. ಇದು ಒಂಥರ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ದ ಹಾಗೆ, ಇವಾಗ ಪೂಜೆಗೆ ಪ್ರತಿಷ್ಠಾಪನೆ ಮಾಡ್ದ ಹಾಗೆ. ಸೊ ಏನಂದ್ರೆ ಕೆಲವರಿಗೆ ಮುಂಚೆನೆ ಎಲ್ಲ ಗೊತ್ತಿರುತ್ತೆ, ಸೊ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಈಗ ಕೆಲವು ವರ್ಷಗಳಿಂದ ಶುರು ಮಾಡ್ಕೊಂಡಿರೋದ್ರಿಂದ ಸೊ ನಾವು ವೇಟ್ ಮಾಡ್ತೀವಿ ಅವರೇ ಬಂದು ಕರೆಕ್ಟಾಗಿ ಎಲ್ಲ ಮಾಡಲಿ ಅಂತ. ಸೊ ಏನಂದ್ರೆ ಹೇಳ್ತಾರೆ ಅಲ್ವಾ, ಹಿಂದಿನ ಕಾಲದಿಂದ ಮನೆ ದೇವ್ರದ್ದು ಪದ್ಧತಿ ಹೇಗೆ ನಡೆಸ್ಕೊಂಡು ಬಂದಿರ್ತಾರೆ ಹಾಗೆ ಅದನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ. ಅದೇನಾದ್ರು ಚೇಂಜ್ ಆದ್ರೆ ಒಳ್ಳೇದಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಮಗೆ ಸ್ವಲ್ಪ ಭಯ, ನಾವೇನಾದ್ರೂ ತಪ್ಪು ಮಾಡಿಬಿಟ್ರೆ ಅಂತ. ಸೊ ಅವ್ರು ಬಂದು ನಮಗೆ ಕರೆಕ್ಟಾಗಿ ಗೈಡ್ ಮಾಡಿದ್ಮೇಲೆ ನಾವು ಆ ಥರ ಮಾಡ್ಕೊಂಡು ಹೋಗ್ತೀವಿ. ಸೊ ಈಗ ನೀವು ನೋಡ್ಬೋದು ದೇವರಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ನಮ್ಮ ಮನೆ ದೇವ್ರ ಪದ್ಧತಿ ಪ್ರಕಾರ ದೇವ್ರದ್ದು ಅಲ ಮೇನ್ ದೇವ್ರ ಪೂಜೆ ಆ್ಯಕ್ಚುಲಿ ಗಂಡಸರು ಮಾತ್ರ ಮಾಡ್ಬೋದು. ಅಂದರೆ ಈ ಥರ ಅಲಂಕಾರ ಮಾಡೋದೆಲ್ಲ ಈ ದೇವ್ರಿಗೆ ಗಂಡಸರು ಮಾತ್ರ, ಹೆಂಗಸರು ಹೆಲ್ಪ್ ಮಾಡ್ಬೋದು. ಸೊ ಈಗ ಆ ದೇವರಿಗೆ ಅದೇ ಕುಂಕುಮದಲ್ಲಿ ನಾಮ ಎಲ್ಲ ಇಟ್ಟಾದ್ಮೇಲೆ ಈಗ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ.
ಅವ್ರಷ್ಟನ್ನು ಮಾಡಿಕೊಟ್ಟಾದ್ಮೇಲೆ ಇನ್ನು ನಮ್ಮಮ್ಮ ಮಿಕ್ಕಿದ್ದು ಹೂ ಬೇರೆ ಹೂವೆಲ್ಲ ಇಟ್ಟು ಕಾಯಿ ಇಟ್ಟು ದೀಪ ಹಚ್ಚಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಹೀಗೆ ದೇವ್ರನ್ನ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಎಡೆ ಇಡಕ್ಕಿಂತ ಮುಂಚೆ ಒಂದು ಪೂಜೆ ನಡೆಯುತ್ತೆ, ಅಂದ್ರೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ದಾಗೆ. ಸೊ ಫಸ್ಟ್ ಎಡೆ ಇಡಕ್ಕಿಂತ ಮುಂಚೆ ಒಂದು ಪೂಜೆ ನಡೆಯುತ್ತೆ. ಈಗ ನೀವು ನೋಡ್ಬೋದು ಆ ಪೂಜೆ ನಡೀತಾ ಇದೆ. ಈ ತರ ಎಲ್ಲ ಪೂಜೆ ಮಾಡಾದ್ಮೇಲೆ ನೆಕ್ಸ್ಟ್ ನಾವು ಎಡೆ ಇಟ್ಟು ಇನ್ನೊಂದು ಮೇನ್ ಪೂಜೆ ಮಾಡ್ತೀವಿ. ಸೊ ಈಗ ಆ ಪೂಜೆ ಫಸ್ಟ್ ಪೂಜೆ ಆಗಿರೋದ್ರಿಂದ ಈಗ ಎಡೆ ಇಟ್ಕೊತಾ ಇದ್ದಾರೆ. ಸೊ ಕೆಲವು ಕಡೆ ನಾನು ನೋಡಿರೋ ಹಾಗೆ ಶ್ರಾವಣದಲ್ಲಿ ಕೆಲವು ಕಡೆ ಎಲ್ಲ ತುಂಬಾ ಜನನೇ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ. ಬಟ್ ನಮ್ಮಲ್ಲಿ ಏನಂದ್ರೆ ಶ್ರಾವಣದಲ್ಲಿ ನಾವು ದೇವರಿಗೆ ಆ ಕೋಳಿ ಕೊಡ್ಲೇಬೇಕು. ಸೊ ನಾನ್ ವೆಜ್ ಮಾಡೇ ಮಾಡ್ತೀವಿ. ನಮ್ಮಲ್ಲಿ ಆ ಥರ ನಾನ್ ವೆಜ್ ತಿನ್ನಲ್ಲ, ಆ ಥರ ಏನೂ ಇಲ್ಲ. ಅಂದ್ರೆ ನನ್ನ ಹಸ್ಬೆಂಡ್ ಮನೆ ಕಡೆ ಇದೆ, ಆದ್ರೆ ನಮ್ಮಪ್ಪನ ಮನೆ ಕಡೆ ಈ ತರ ಕೋಳಿ ಕೊಡ್ಬೇಕು. ಸೊ ಹಾಗಾಗಿ ನಾವು ಶ್ರಾವಣದಲ್ಲಿ ನಾನ್ ವೆಜ್ ತಿಂತೀವಿ. ಸೊ ಯೂಶಲಿ ಕೋಳಿನೇ ಕೊಡೋದು, ನಾಟಿ ಕೋಳಿನೇ ಕೊಡೋದು ನಮ್ ಇಲ್ಲಿ. ಸೊ ನಾವು ಕೂಡ ಈಗ ದೇವರಿಗೆ ನಾಟಿ ಕೋಳಿ ಮಾಡಿದೀವಿ. ಸೊ ಇವತ್ತು ನಮ್ಮಮ್ಮ ಏನೇನು ಅಡುಗೆ ಮಾಡಿದ್ದಾರೆ ಅಂದ್ರೆ ಮುದ್ದೆ, ನಾಟಿ ಕೋಳಿ ಸಾರು, ಆ ಮತ್ತೆ ಹೇಗಿದ್ರು ಜನ ಇದಾರಲ್ಲ ಮನೇಲಿ, ಅಂದ್ರೆ ನಾನು ನಾನಿದ್ದೀನಿ, ಆ ಅರ್ಜುನ್ ಅಂದ್ರೆ ನನ್ನ ಹಸ್ಬೆಂಡ್ ಇದ್ದಾರೆ, ನನ್ನ ತಮ್ಮ, ಮನೇಲಿ ಸ್ವಲ್ಪ ಜನ ಇದ್ರು. ಈಗ ನಮ್ಮ ಅಜ್ಜಿ ಅಣ್ಣ ಎಲ್ಲ ಬಂದಿದ್ರು. ಸೊ ಹಾಗಾಗಿ ಹೇಗಿದ್ರು ಮಾಡ್ತಾ ಇದ್ದೀನಲ್ಲ, ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಕೂಡ ಅನ್ಕೊಂಡು ಸ್ವಲ್ಪ ಬಿರಿಯಾನಿ ಕೂಡ ಮಾಡಿದ್ದಾರೆ. ಸೊ ಈ ಅಂದ್ರೆ ಬೇಸ್ ದೇವರಿಗೆ ಯೂಶಲಿ ಬೇಸಿಕ್ ಅನ್ನ ಸಾರು ಮುದ್ದೆ ಮಾಡಿದ್ರು ಆಗತ್ತೆ. ನಮ್ಮ ಮನೇಲಿ ಜನ ಇರೋದ್ರಿಂದ ನಮ್ಮಮ್ಮ ಬಿರಿಯಾನಿ ಕೂಡ ಮಾಡಿದ್ರು. ಸೊ ಹೀಗೆ ನೀವು ನೋಡ್ಬೋದು, ಎಡೆಗೆ ಆಲ್ರೆಡಿ ಮುದ್ದೆ ಅನ್ನ ಸಾರು ಎಲ್ಲ ಇಟ್ಟಾಗಿದೆ. ಸೊ ಈಗ ನಮ್ಮಮ್ಮ ಸ್ವಲ್ಪ ಬಿರಿಯಾನಿ ಹಾಕ್ತಾ ಇದ್ದಾರೆ. ಸೊ ಇಡೀ ಮೆನ್ಯೂನ ನೀವು ಇಲ್ಲೇ ನೋಡ್ಬೋದು. ಸೊ ಈಗ ಎಡೆ ಎಲ್ಲ ಇಟ್ಟಾದ್ಮೇಲೆ ಎಲ್ಲರೂ ಒಂದ್ ಕಡೆಯಿಂದ ಪೂಜೆ ಮಾಡ್ಕೊಂಡ್ ಬರ್ತಾರೆ, ಅದನ್ನ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ.
ಯಾರಿಗೆ ಹೆದ್ರಕಲ್ಲ.
ಈಗ ಎಡೆಗೆಲ್ಲ ಇಟ್ಟಾಗಿದೆ. ಈಗ ನೆಕ್ಸ್ಟ್ ಪೂಜೆ ಮಾಡಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದ್ರೆ ಕಾಯಿ ಇಟ್ಟು ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇದೆಲ್ಲ ಆದ್ಮೇಲೆ ಆ ಶಂಖ ಮತ್ತೆ ಜಾಕ್ಟೆನ ಅವರು ತಗೊಂತಾರೆ. ತಗೊಂಡು ಪೂಜೆ ನಡಿಬೇಕಾದ್ರೆ ಶಂಖ ಕೂಗಿಸ್ತೀವಿ. ನಮ್ ಕಡೆ ಹೀಗೆ ಮೇನ್ ಪೂಜೆ ಅಂದ್ರೆ ಮನೆ ದೇವ್ರ ಪೂಜೆ ನಡಿಬೇಕಾದ್ರೆ ಶಂಖ ಕೂಗ್ಸೆ ಕೂಗಿಸ್ತೀವಿ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಪೂಜೆ ಮಾಡ್ತಾರೆ, ನಿಮ್ಮ ಕಡೆ ಶ್ರಾವಣ ಹೇಗೆ ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮಗೂ ಕೂಡ ಗೊತ್ತಾಗುತ್ತೆ ಎಲ್ಲೆಲ್ಲಿ ಯಾವ್ಯಾವ ಥರ ಪೂಜೆ ನಡೆಯುತ್ತೆ ಅಂತ. ಈಗ ನೀವು ಪೂಜೆನ ನೋಡ್ಬೋದು. ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ, ಯಾಕಂದರೆ ಇದು ಒಂಥರ ಚಂದ ಈತ ಈ ಶಂಖದ ಶಬ್ದ ಕೇಳೋಕ್ಕೇನೆ ಚಂದ. ಸೊ ಹಾಗಾಗಿ ಸ್ವಲ್ಪನಾದರೂ ನಾನು ನಿಮಗೆ ಅದನ್ನು ಪೂಜೆನ ಹಾಗೆ ತೋರಿಸ್ತೀನಿ. ಈಗ ಪೂಜೆ ಮಾಡ್ತೀಯಾರಲ್ಲ ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಪ್ಪನ ಅಮ್ಮ. ಸೊ ಇವರು ಈಗ ಪೂಜೆ ಮಾಡ್ತಿರೋದು. ಇದಾದ್ಮೇಲೆ ನೀವು ನೆಕ್ಸ್ಟ್ ಪೂಜೆ ಮಾಡೋಕ್ಕೆ ನೋಡ್ತಿದ್ದೀರಲ್ಲ, ಇದು ನಮ್ಮ ಅಣ್ಣ. ಅಣ್ಣ ಅಂದರೆ ದೊಡ್ಡಪ್ಪನ ಮಗ. ಸೊ ಯೂಶಲಿ ಇವರಿಬ್ರು ಎಲ್ಲ ವ್ಲಾಗ್ಸಲ್ಲೂ ಕಾಣಿಸಲ್ಲ, ಯಾವಾಗಾದ್ರೂ ಒಂದೊಂದ್ಸತಿ ಕಾಣಿಸ್ತಾರೆ. ಹಾಗಾಗಿ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಿದೆ. ಈಗ ನಮ್ಮಮ್ಮ ಆರತಿ ಬೆಳಗ್ತಾ ಇದ್ದಾರೆ. ಎಲ್ಲಾರ್ದು ಪೂಜೆ ಒಬ್ರೊಬ್ರಾಗೆ ಪೂಜೆ ಆದ್ಮೇಲೆ ಆರತಿ ಬೆಳಗಿ ಎಡೆ ಇಟ್ಟು ಒಂದ್ ಸ್ವಲ್ಪ ಹೊತ್ತು ಹೊರಗೆ ಹೋಗ್ತೀವಿ.
ಡ್ಯಾನ್ಸ್ ಮಾಡ್ತಿದ್ದೆ ನೀನು? ಡ್ಯಾನ್ಸ್ ಮಾಡ್ತಿದ್ದೆ ನೀನು ಸೌಂಡ್ಗೆ?
ಹಿಂಗ್ ಹಿಂಗ್ ಕುಣಿತಾ ಇದ್ದಾನೆ.
ಮಾತಿ ಹೇಳ್ಸ್ಬೇಕು.
ಕೆಳಗ್ ಬಿಡಿ ಅರ್ಜುನ್, ಕೆಳಗ್ ಬಿಡಿ. ಅಮ್ಮಮ್ಮ.
ಇದೊಂದು ಪೂಜೆ ನಡಿಬೇಕಾಗಿ ಆ, ಆಗಿದ್ದು ಕ್ಲಿಪ್ಪಿಂಗು. ಅಂದರೆ ಶಂಖ ಜಾಗಟೆನ ಮಾಡೋಕೆ ಶುರು ಮಾಡಿದ ತಕ್ಷಣ ನನ್ನ ಮಗ ಕುಣಿಯೋಕೆ ಶುರು ಮಾಡ್ದ. ಸೊ ಅದು ತುಂಬ ಕ್ಯೂಟ್ ಆಗಿದೆ ಅಂತ ನಾನು ಅದನ್ನು ಕೂಡ ಆ್ಯಡ್ ಮಾಡಿದೆ.
ಆ, ಮಾಮ ಅನ್ನು. ಮಾ ಮಾಮ ಅಮ್ಮಮ್ಮ ಅಲ್ಲ, ಮಾಮ ಮಾಮ ಅನ್ನು. ಪಪ್ಪು ಪಪ್ಪು ಸಚ್ಚು, ಈ ಕಡೆ ಅವನಿಗೆ ಕಾಣಿಸ್ತಿಲ್ವಂತ ಬೊಗ್ ನೋಡು.
ಸಚು, ಈ ಕಡೆ ಬರ.
ಸೊ ಇನ್ನೇನು ಪೂಜೆ ಎಲ್ಲ ಮುಗೀತು, ಇನ್ನೇನಿದ್ರು ಊಟ ಮಾಡೋ ಟೈಮ್. ಸೊ ಎಡೆಗೇನು ಇಟ್ಟಿರ್ತಾರಲ್ಲ ಅದೇ ಪ್ರಸಾದನ ಫಸ್ಟ್ ಮನೆಯವ್ರು ತಿನ್ಕೊತಾರೆ. ಸೊ ಈ ಕ್ಲಿಪ್ಪಿಂಗ್ ಜೊತೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.